ರೀಚ್ ಆಗಿದ್ವಿ ಎಕ್ಸಾಕ್ಟ್ ಆಗಿ 11:45ಗೆ. 11:45ಗೆ ನಾವು 10:45, 10:45 we have reached the all the ಇದರಲ್ಲಿ ಎಲ್ಲ ಇಳ್ಕೊಂಡು ಯಾವುದು ಎಲ್ಲಿ ಎಲ್ಲಿ ಇದು ಮಾಡಿದಾಗ ಯಾವುದು ಬಾಂದು
ಮತ್ತೆ ಹೊಸ ಉಡ್ಡೆ ಗಡಿ ಬಂದು.
ಕೊತ್ತನೂರು, ಕೊತ್ತನೂರು ಹೊಸ ಉಡ್ಯ ಇದು ಸರ್ವೆ ಮಾಡಬೇಕಾಗಿದ್ದ ಗಡಿ ಭಾಗದಲ್ಲಿ ನಾವು ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಬೇರೆಯವರು ಎಲ್ಲ ವೆಯ್ಟ್ ಮಾಡ್ತಾ ಇದ್ವಿ. ಈ ಟೈಮ್ದಿಂದ ಈ ಟೈಮ್ವರೆಗೆ ನಾವು ವೆಯ್ಟ್ ಮಾಡಿದ್ವಿ. ಜಂಟಿ ಸರ್ವೆ ಕಾರ್ಯನಿರ್ವಹಿಸಲಿಕ್ಕೆ ಮಿಕ್ಕಿದ್ದು ಇವರು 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 ಬಂದಿದ್ರು, ಇವರು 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 ಹಾಜರಾಗಿದ್ರು ಅಷ್ಟೇ. ನಾವು ಈ ಬಾಂಧುಗಳಿಗೆ ಕಡೆದಿಂದ ಜಂಟಿ ಸರ್ವೆ ಕಾರ್ಯವನ್ನು ಮಾಡಲಿಕ್ಕೆ ಒಂದಾಗಿ ಇಲ್ಲಿದ್ದೀವ.
2ನೇ ತಾರೀಕು ಕೇಳಿದಾರಲ್ಲ ಸರ್ ಅದು.
ಇವತ್ತು ಏನಾಯ್ತಂದ್ರೆ, ನಾವು ಜಂಟಿ ಸರ್ವೆ ಕಾರ್ಯಕ್ಕೋಸ್ಕರ ನಾವು ನೋಟಿಸ್ ಕೊಟ್ಟಿನ ಮೇಲೆ ಅಂದ್ರೆ ಲೀಗಲ್ ಪ್ರೊಸೀಜರ್ ಅನ್ನೋದು ಶುರುವಾಗಿಬಿಡ್ತದೆ.
ಹಲವು ಹೇಳ್ತಾರೆ.
ಲೀಗಲ್ ಪ್ರೊಸೀಜರ್ ಅನ್ನೋದು ಶುರುವಾಗಿನ ಮೇಲೆ, ನಾನೇ ನೋಟಿಸ್ ಕೊಟ್ಟಿನ ಮೇಲೆ, ಲೀಗಲ್ ಪ್ರೊಸೀಜರ್ ಶುರುವಾಗಿನ ಮೇಲೆ ನಾನು ಇಲ್ಲಿ ಬಂದಿಲ್ಲ ಅಂದ್ರೆ ತಪ್ಪಾಗ್ತದೆ. ಯಾಕಂದ್ರೆ ಪಿಟಿಷನರ್ ಅವರು ಬಂದಿರ್ಬೋದು ಇಲ್ಲಿಗೆ, ಮತ್ತೆ DC ಅವರು ಬಂದಿರ್ಬೋದು, DDL ಅವರು ಬಂದಿರ್ಬೋದು. ಯಾಕೆ ಇವ್ರು ಬಂದಿರಲಿಲ್ಲ ಅಂತ ಇರ್ತದೆ. ಆದ್ದರಿಂದ ನಮಗೆ ಗೊತ್ತಿರಲಿಲ್ಲ, ನಮ್ಗೆ ಇಲ್ಲಿ ಬಂದಿರ ಮೇಲೆ ಗೊತ್ತಿದೆ ಎಲ್ಲರೂ ಆಬ್ಸೆಂಟ್ ಆಗಿದ್ರಿ ಅನ್ನೋದು ನಮ್ಗೆ ಈಗ ಗೊತ್ತಾಗಿದೆ.
ಅದೇ ಬರುತ್ತಾ ರಿಂಗ್ ಟೋನ್?
ಆದ್ದರಿಂದ ಮುಂದಿನ ಕಾರ್ಯ ಏನಂತ ಹೇಳ್ತೀವಿ.
ಸರ್, ಅಲ್ಟಿಮೇಟಕ್ಕೆ ಸರ್, ಈಗ ಅಲ್ಟಿಮೇಟ್ ಇದಕ್ಕೆ ಒಂದು ಫುಲ್ ಸ್ಟಾಪ್ ಬೇಕೇ ಬೇಕಾಗುತ್ತೆ ಸರ್. ನೀವು ರಿಪೋರ್ಟ್ ನೋಟಿಸ್ ಕೊಡ್ತಾ ಇರ್ತೀರಾ, ಅವ್ರು ಬರಲ್ಲ. ಸೊ ನೆಕ್ಸ್ಟ್ ಆಕ್ಷನ್ ಏನಿರುತ್ತೆ ನಿಮ್ಮ ಕಡೆಯಿಂದ?
ಅದು ನಾವು ಎಲ್ಲ ಲೀಗಲ್ ಪ್ರೊಸೀಜರ್ ಏನಿದೆಯೋ ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ಸೀನಿಯರ್ ಅಧಿಕಾರಿಗಳು ಎಲ್ಲ ಚರ್ಚೆ ಮಾಡಿ ಅದ್ರ ಬಗ್ಗೆ ಮುಂದಿನ ಕ್ರಮ ನಾವು ಕೈಗೊಳ್ತೀವಿ ಅಂತ ಹೇಳ್ತೀವಿ.
ಸರ್, ಈಗ ಸರ್ 2ನೇ ತಾರೀಕು ಕೊಟ್ಟಿದ್ದಾರಲ್ಲ ಸರ್, ನೀವು ಇವಾಗ 2ನೇ ತಾರೀಕು ಡೇಟ್ ಫಿಕ್ಸ್ ಮಾಡಿದ್ದಾರೆ. ಅದರಲ್ಲಿ DFO ಬಿಟ್ಬಿಟ್ಟು ACF ಅಂತ ಹಾಕಿದ್ದಾರೆ, ADLR ಹಾಕಿದ್ದಾರೆ.
ADLR.
ಏನು ಸರ್ ವಿಶೇಷ ಅಂತ
ಅದು ನಾನು ನೋಟಿಸು, ಅದು ಆ OM ನಾನು ನೋಡಿರಲಿಲ್ಲ. ನಾನು ಆಫೀಸ್ನಲ್ಲಿ ಆಲ್ಮೋಸ್ಟ್ 7 o'clock ವರೆಗೆ ಎಸ್ಟರ್ಡೇ ಇದ್ದೀನಿ. I have not received any oral ಆಗಿ ಫೋನ್ನಲ್ಲಿನೂ ನಮಗೂ ಇನ್ಫಾರ್ಮೇಷನ್ ಬಂದಿರಲಿಲ್ಲ, ಅಥವಾ ಇಮೇಲ್ ಮುಖಾಂತರನೂ ನನಗೂ ನಮ್ಮ ಆಫೀಸ್ಗೆ ಯಾವುದು ಬಂದಿರಲಿಲ್ಲ. ಆದ್ದರಿಂದ ನಾನು ಅದು ಓದಲಿಕ್ಕೆ ಆಗಿರಲಿಲ್ಲ. ತಾವು ಹೇಳ್ತಾ ಇದ್ದ ಅಂದರೆ ನನಗೆ ಗೊತ್ತಾಯಿತು.
ಸರ್, ಏನು ಕೋಆರ್ಡಿನೇಷನ್ ಪ್ರಾಬ್ಲಮ್ DC ಅವರಿಗೆ DF?
ನಾನು ಕೋರ್ಡಿನೇಷನ್ ಏನೂ ಇಲ್ಲ.
ಅಲ್ಲ, ಒಂದು ಲೆಟ್ರು ಸರ್ಕಾರದ ಪತ್ರ ನಿಮಗೆ ಬಂದಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಎಲ್ಲರ ಸಮಯ, ಎಲ್ಲರ ಶ್ರಮ ಅಥವಾ ಇಲ್ಲಿನ ವ್ಯವಸ್ಥೆಗಳೆಲ್ಲ ಏನು ಮಾಡಿದಿರೋ ಬರಿಗೈನಲ್ಲಿ ಹೋದಂಗಾಯ್ತು ಅಂತ.
ಕೋರ್ಡಿನೇಷನ್ ಅದು ಈಗ ಇದಕ್ಕೆ ಸಂಬಂಧಪಟ್ಟ ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡಬೇಕು ಅನ್ನೋದು ನಾವು ಮುಂದಿನ ದಿನಗಳಲ್ಲಿ ಮೇಲಾಧಿಕಾರಿಗಳ ಜೊತೆಗೆ ನಾನು ಚರ್ಚೆ ಮಾಡಿ ತಮ್ಮೆಲ್ಲರಿಗೂ
ನಿಮ್ಮ ಡಾಕ್ಯುಮೆಂಟ್ಸ್ ಪ್ರಕಾರ ಎಷ್ಟು ಒತ್ತುವರಿ ಆಗಿದೆ, ಎಷ್ಟು ಜನದ ವಿರುದ್ಧ ಇದೆ?
ಅಲ್ಲ ಸರ್, ಕಳೆದ ಸರಿ.
ಅದು ನಾವು ಸರ್ವೆ ಮಾಡಿದೇ ಗೊತ್ತಾಗ್ತದೆ. ನಮಗೂ ಈ ಜಾಗಕ್ಕೆ ಬಂದು ಜಂಟಿ ಸರ್ವೆ ಕಾರ್ಯ ನಿರ್ವಹಿಸಿ ಅಂತ ಮಾತ್ರನೇ ಆನರಬಲ್ ಹೈಕೋರ್ಟ್ ಅವರು ಹೇಳಿದರು. ಅದು ಪ್ರಕಾರನೇ ನಾನು ಬಂದಿದ್ದೀನಿ. ಇದರಲ್ಲಿ ಎಷ್ಟು ಒತ್ತುವರಿ ಇದೆ ಏನು ಅಂತ ನಾನು ಅದು ಪ್ರಕಾರ ನಾನು ಬಂದಿರಲಿಲ್ಲ ಇಲ್ಲಿಗೆ. ಹೈಕೋರ್ಟ್ 2013ನಲ್ಲಿ ಏನು ಡೈರೆಕ್ಷನ್ ಕೊಟ್ಟಿದ್ರು ಅದು ಪ್ರಕಾರ ಇಲ್ಲಿಗೆ ಬಂದಿದ್ದೀನಿ. ಮತ್ತು Inspector General of the Forest ಅವರು ನಮಗೂ 3 ಪತ್ರಗಳು ಬರೆದಿದ್ದಾರೆ. ಇದು ಹೈಕೋರ್ಟ್ ಅವರ ಆದೇಶ ಇನ್ನೂ ಪಾಲನ ಆಗಿಲ್ಲ ಅಥವಾ ಮುಂದುವರಿಸಲಿಲ್ಲ, ಅದನ್ನು ಇಮಿಡಿಯೇಟ್ ಆಗಿ ಫಿನಿಶ್ ಮಾಡಿ ಅಂತ ಅವ್ರು ಹೇಳಿದರೆ, ನಮಗೂ ನಮ್ಮ ಮೇಲಾಧಿಕಾರಿಗಳು ಎಲ್ಲ DO letters ಬರೆದಿದ್ರು, ಅದೆಲ್ಲ ಮನ್ನಿಸಿ ನಾವು ನೋಟಿಸು ಕೊಡಲಾಗಿದೆ. ಇದಕ್ಕಂತ ಮುಂಚೆನೂ Deputy Conservator of the Forest ಅವರು ನೋಟಿಸ್ ಕೊಟ್ಟಾಗಿದೆ, ಅದೆಲ್ಲ ನಮ್ಮ ರೆಕಾರ್ಡ್ಸ್ನಲ್ಲಿದೆ. ಅದು ಪ್ರಕಾರನೇ ಆವತ್ತು ಯಾವ ರೀತಿಯಲ್ಲಿ ನಾವು ಜಂಟಿ ಸರ್ವೆ ಕಾರ್ಯಕ್ಕೋಸ್ಕರ ಯಾವ ರೀತಿಯಲ್ಲಿ ಅವ್ರು ಹೇಳಬೇಕಂದ್ರೂ ಅದೇ ಮಾಡಿದ್ವಿ. ಇನ್ನೊಂದು ಏನು ಹೇಳ್ತಾರೆ ಅಂದರೆ ಆನರಬಲ್ ಹೈಕೋರ್ಟ್ ಅವರು, ಈ ನಾವು ಏನು ಈ ತಂಡ ಮಾಡಿದೀವೋ DC Kolar, Deputy Conservator of the Forest ಮತ್ತು DDLR, ಈ ತಂಡನಲ್ಲಿ ಎಲ್ಲರೂ ಇರಬೇಕು, ಯಾರೂ ಅಬ್ಸೆಂಟ್ ಆಗಲಿಕ್ಕಿಲ್ಲ ಅಂತಲೂ ಹೇಳಿದರು. ಅದೇ ಆರ್ಡರ್ನಲ್ಲಿ ಪಿಟಿಷನರನ್ನು ಇರಬೇಕು ಅಂತ ಹೇಳಿದರು. ಅಂದರೆ ಈ 4 ಜನರ ಹಾಜರಾತಿ ಜಂಟಿ ಸರ್ವೆ ಕಾರ್ಯಕ್ರಮಕ್ಕೂ ಕಂಪಲ್ಸರಿ. ಸೊ ಅದ್ರ ಬಿಟ್ಟು ನಾವು ಕೋರ್ಟ್ ಆರ್ಡ್ರಿಗೆ ಬಿಟ್ಟು ನಾವೇನು ಬೇರೆದು ಮಾಡ್ಲಿಕ್ಕೂ ಆಗೋದಿಲ್ಲ ಅಂತ ನನಗೆ ಗೊತ್ತಿದೆ. ಬಟ್ ಅದು ಪ್ರಕಾರನೇ ನಾನು ಇಲ್ಲಿ ಜಂಟಿ ಸರ್ವೆ ಕಾರ್ಯಕ್ಕೋಸ್ಕರ ಬಂದಿದ್ದೀನಿ. ಅದು ಬಿಟ್ಟು ನನಗೂ ಯಾವುದ ಮೇಲಾಧಿಕಾರಿ ಪತ್ರಗಳು ನನಗೂ ಗೊತ್ತಿರಲಿಲ್ಲ.
ಈಗ ಹಂಗಂದ್ರೆ ಹೈಕೋರ್ಟ್ಗೆ
ಅಕಸ್ಮಾತ್ ಇವತ್ತು ಬಂದಿಲ್ಲ.
ನವಂಬರ್ 6 ಒಂದಾಯಿತು, ಡಿಸೆಂಬರ್ 20
ನವೆಂಬರ್ 6 ಆಯಿತು, ಈಗ ಒಂದಾಯಿತು.
ಎಂಡೇ ಇಲ್ಲ ಇದಕ್ಕೆ.
ಒಂದಾಯಿತು. ನೆಕ್ಸ್ಟ್ ಇನ್ನು ಎಷ್ಟು ನೋಟಿಸ್ ಕೊಡ್ಬೋದು, ಎಷ್ಟು ಟೈಮ್ ಫಿಕ್ಸ್ ಮಾಡ್ಬೋದು?
ಎಷ್ಟು ನೋಟಿಸ್ಗಳು ಅನ್ನೋದ್ರ ಬಗ್ಗೆ ಅದನ್ನು ನಾವು ಚರ್ಚೆ ಮಾಡಬೇಕಾಗಿದೆ. ಮತ್ತು ನಮ್ಮ ಸೀನಿಯರ್ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ, ತಂದ್ರ ಮೇಲೆ ಆ್ಯಕ್ಷನ್ ತಗೊಳ್ಳಲಾಗುವುದು.
Okay sir.
ನಮಸ್ಕಾರ, ಧನ್ಯವಾದ.
Thank you sir.
ಇಲ್ಲ.